ನಮಸ್ತೆ ಸ್ನೇಹಿತರೆ, welcome to Siri Coaching Classes Koppal. So ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗಿದೆ, ನವೋದಯ ಅರ್ಜಿ ಆಲ್ರೆಡಿ ಅಕ್ಟೋಬರ್ ಏಳು ಅಂದ್ರೆ ಇವತ್ತಿನ ದಿನ ಅರ್ಜಿ ಕೊನೆಯ ದಿನಾಂಕ ಆಗಿದೆ ಅರ್ಜಿ ಸಲ್ಲಿಸಲಿಕ್ಕೆ. ಸೊ ಹಾಗಾಗಿ ಸೊ ನಾನು ಲಾಸ್ಟ್ ವಿಡಿಯೋಸ್ ಎಲ್ಲ ಮಾಡಿದ್ದೆ. ಸೊ ಅರ್ಜಿಯಲ್ಲಿ ಕೆಲವೊಬ್ಬರೆಲ್ಲ ಹೇಳ್ತಾ ಇದ್ರು, ಸರ್ ನಮ್ಮ ಅರ್ಜಿನಲ್ಲಿ ಈ ತರ ತಪ್ಪಾಗಿ ಕೊಟ್ಟಿದ್ದಾರೆ, ಆನ್ಲೈನ್ ಅಲ್ಲಿ ಈ ತರ ತಪ್ಪಾಗಿದೆ, ಅದು ಇದು ಅಂದ್ಬಿಟ್ಟು ಎಷ್ಟೋ ಜನ ಕಾಲ್ಸ್ ಮಾಡಿದ್ರಿ. ಓಕೆ, ಸೊ ಅದಕ್ಕೆ ಇವಾಗ ಅವಕಾಶ ನೀಡಿದ್ದಾರೆ ಸ್ನೇಹಿತರೆ. ಓಕೆ, ಸೊ ಪ್ರತಿಯೊಬ್ರು ಇನ್ನೂ ಕೆಲವೊಬ್ರು ಏನ್ ಮಾಡಿರ್ತಾರೆ, ಸುಮ್ಮನೆ ಬೇಜವಾಬ್ದಾರಿಯಿಂದ ಕೈ ಬಿಟ್ಟಿರ್ತೀರಾ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಮಕ್ಕಳ ಒಂದು ಅರ್ಜಿಯನ್ನ ಒಂದು ಸಾರಿ ಚೆಕ್ ಮಾಡಿ. ನಾನು ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ, ಯಾವ್ದ್ಯಾವ್ದು ನಿಮ್ಮ ಅರ್ಜಿಯಲ್ಲಿ ತಪ್ಪಾಗಿ ನಮೂದಾಗಿದೆ ಅಂತಹ ವಿಷಯಗಳನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಕೆಲವೊಂದು ಇನ್ಫಾರ್ಮೇಶನ್ ಕೊಡ್ತೀನಿ, ಅದನ್ನ ಕರೆಕ್ಷನ್ ಮಾಡ್ಲೇಬೇಕು. ನಿಮ್ಮ ಮಕ್ಕಳ ಸೆಲೆಕ್ಷನ್ ಆ ಒಂದು ವಿಷಯಗಳ ಬಗ್ಗೆ ಆಧಾರದ ಮೇಲೆ ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೆಲೆಕ್ಷನ್ ಆದ್ರೂ ಕೂಡ ರಿಜೆಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಓಕೆ, ಸೊ ಹಾಗಾದ್ರೆ ಏನಿದು ವಿಷಯ, ಯಾವ ರೀತಿಯಾಗಿ ನಾನು ಕರೆಕ್ಷನ್ ಮಾಡ್ಕೊಳ್ಬಹುದು ಅನ್ನುವಂತ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋಸ್ ಗಳನ್ನ. ಅದೇ ರೀತಿಯಾಗಿ ನಮ್ಮ ಒಂದು ಇಲ್ಲಿ ಕೊಪ್ಪಳ ಲೋಕಲ್ ಅಲ್ಲಿ ಇರುವಂತಹ ಜನರಿಗೆ ನಾನು ಇಂಟಿಮೇಷನ್ ಒಂದು ವಿಶೇಷವಾಗಿ ಸೂಚನೆ ಕೊಡ್ತಾ ಇದ್ದೀನಿ. ನವೋದಯ ಅರ್ಜಿ ಸಲ್ಲಿಸಿದೀವಿ ಸರ್, ಬಟ್ ನಮ್ಮ ಮಕ್ಕಳನ್ನ ಎಲ್ಲಿ ಕೋಚಿಂಗ್ ನಾವು ಹಾಕಿಲ್ಲ ಅಂದ್ರೆ, ಸೊ ಅಂತವರು ಆಸಕ್ತಿ ಉಳ್ಳಂತ ಪಾಲಕರಿದ್ದಲ್ಲಿ ನಿಮ್ಮ ಮಕ್ಕಳಿಗೆ ಸಂಜೆಯ ಸಮಯದಲ್ಲಿ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ಅಂದ್ರೆ Siri Coaching Classes ಇಂದ ನಿಮಗೆ ಈವ್ನಿಂಗ್ ಕ್ಲಾಸಸ್ ಇರುತ್ತೆ. ನವೋದಯ ತರಬೇತಿ, ನವೋದಯ ಸೈನಿಕ, ಆದರ್ಶ, ಮೊರಾರ್ಜಿ. ಓಕೆ, ಸೊ ಈ ನಾಲ್ಕು ಶಾಲೆಗಳಿಗೆ ನಿಮಗೆ ತರಬೇತಿ ನಾವು ಕೊಡ್ತೇವೆ. ಹಾಗಾಗಿ ನಿಮಗೆ ಏನಾದರೂ ಆಸಕ್ತಿ ಇದ್ರೆ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಹಾಕಿರ್ತೇನೆ, ಸೊ ಕಾಂಟ್ಯಾಕ್ಟ್ ಮಾಡಿ. ಸೊ ಡೈರೆಕ್ಟ್ ಆಗಿ ನಾವು ಈ ಒಂದು ವಿಷಯಕ್ಕೆ ನೋಡ್ತಾ ಹೋಗೋಣ. ಓಕೆ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಏಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ನಾನು ವಿಡಿಯೋ ಮಾಡ್ತಾ ಇರೋದು ಈ ದಿನ, ಈಗ ನೈಟ್ ಮಾಡ್ತಾ ಇದ್ದೀನಿ ನಾನು ವಿಡಿಯೋ. ಓಕೆ, ಸೊ ಈ ದಿನ ಅಂತ್ಯ ಆಗಿದೆ ಆಲ್ರೆಡಿ, ಅರ್ಜಿ ಹಾಕ್ಲಿಕ್ಕೆ ಎಕ್ಸ್ಟೆಂಡ್ ಮಾಡಲ್ಲ. ಅದೇ ರೀತಿಯಾಗಿ ಅನೌನ್ಸ್ ಕೂಡ ಮಾಡಿದ್ದಾರೆ ಕರೆಕ್ಷನ್ ಮಾಡ್ಲಿಕ್ಕೆ. ಓಕೆ, ನೀವೇನಾದ್ರೂ ಅರ್ಜಿಗಳಲ್ಲಿ ತಪ್ಪಾಗಿದ್ರೆ ಅದನ್ನ ಇನ್ನೊಂದ್ಸಾರಿ ಹೇಳ್ತಾ ಇದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಕೆಲವೊಂದು ವಿಷಯಗಳನ್ನ ಇದನ್ನ ಸಂಪೂರ್ಣ ವಿಡಿಯೋ ನೋಡಿ, ಯಾವುದೇ ತರ ಸ್ಕಿಪ್ ಮಾಡ್ಕೋಬೇಡಿ. ಸ್ಕಿಪ್ ಮಾಡಿದ್ರೆ ಕೆಲವೊಂದು ಇನ್ಫಾರ್ಮೇಶನ್ ನಿಮ್ಗೆ ಗೊತ್ತಾಗಲ್ಲ, ನಾಳೆ ದಿನ ಕೆಲವೊಂದು ಇಶ್ಯೂಸ್ ಆಗ್ತಿರುತ್ತೆ. ಓಕೆ, ನಿಮ್ಮ ಮಕ್ಕಳ ಭವಿಷ್ಯವನ್ನ ನೀವೇ ರೂಪಿಸ್ಬೇಕು. ಓಕೆ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ನನ್ನ ಹಳೆ ವಿಡಿಯೋಸ್ ಎಲ್ಲ ನೀವು ನೋಡಿದ್ರೆ ಪರೀಕ್ಷಾ ದಿನಾಂಕ ಬಂದು ಹದಿನೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತೈದರಲ್ಲಿ ನಿಮ್ಮ ಮಕ್ಕಳು ಎಕ್ಸಾಮ್ ಬರೀತಾರೆ. ಓಕೆ, ಸೊ ಅದಾದ್ಮೇಲೆ ಸರ್ ನೀವು ಕೆಳಗಡೆ ಕರೆಕ್ಷನ್ ವಿಂಡೋ ಅಂತ ಹಾಕಿದ್ರಿ, ಹಿಂಗಂದ್ರೆ ಏನು ಸರ್ ಅಂತ ಅಂದ್ಬಿಟ್ಟು ಇನ್ನು ಕೆಲವೊಬ್ಬ ಪಾಲಕರಿಗೆ ಗೊತ್ತಿರಲ್ಲ. ಓಕೆ, ಸೊ ಅಂತವ್ರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ, ನವೋದಯ ಅರ್ಜಿ ಸಲ್ಲಿಸ್ತಿರ್ತೀರಾ, ಆ ಟೈಮಲ್ಲಿ ಕೆಲವೊಂದು ಮಾಹಿತಿಗಳನ್ನು ನೀವು ರಾಂಗ್ ಹಾಕ್ಬಿಟ್ಟಿರ್ತೀರಾ. ಓಕೆ, ಸೊ ಏನೋ ಮಾಡುವಾಗ ಸರ್ ಅದೇನ್ ದೊಡ್ಡದಾಗಲ್ಲ ಬಿಡಿ ಸರ್ ಅಂದ್ಬಿಟ್ಟು ನಿಮ್ಗೊಂದು ಧೈರ್ಯ ಹೇಳಿ ಕಳಿಸ್ಬಿಟ್ಟಿರ್ತಾರೆ ಯಾರು ಕಂಪ್ಯೂಟರ್ ಸೆಂಟರ್ನವರೆಲ್ಲ. ಓಕೆ, ಸೊ ದಯವಿಟ್ಟು ಆ ತಪ್ಪು ಮಾಡಬೇಡಿ, ಅದಕ್ಕೆ ಅವಕಾಶ ನೀಡಿದ್ದಾರೆ ಚೇಂಜ್ ಮಾಡ್ಲಿಕ್ಕೆ. ಓಕೆ, ಯಾವ್ಯಾವ ವಿಷಯದ ಮೇಲೆ ನೀವೇನ್ ತಪ್ಪು ಮಾಡಿದ್ದಿ ತಪ್ಪಾಗಿದೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳೋಕೆ ಕೊಟ್ಟಿರ್ತಾರೆ. ಈ ಒಂದು ವಿಷಯಗಳನ್ನ ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆಯೋ ಇಲ್ಲ ಚೆಕ್ ಮಾಡ್ಕೊಳ್ಳಿ ಅಪ್ಲಿಕೇಶನ್ಸ್. ಆ ಒಂದು ಕರೆಕ್ಷನ್ ಮಾಡ್ಲಿಕ್ಕೆ ನಿಮಗೆ ಅವಕಾಶ ಕೊಟ್ಟಿರ್ತಾರೆ. ಓಕೆ, ಅದು ಎರಡು ದಿನಗಳ ಕಾಲ ನಿಮ್ಗೆ ಅವಕಾಶ ಕೊಡ್ತಾರೆ. ಆ ಒಂದು ಅವಕಾಶನ ನೀವು ಸದುಪಯೋಗ ಮಾಡ್ಕೊಳ್ಬೇಕು. ಓಕೆ, ಸೊ ಹಾಗಾದ್ರೆ ಏನನ್ನ ನಾವು ಕರೆಕ್ಷನ್ ಮಾಡ್ಬೋದು ಸರ್? ಸರ್ ನಾವು ನೋಡ್ತಾ ಇದ್ವಿ ಅಂತ, ಲೈಕ್ ಜೆಂಡರ್ ಎಕ್ಸಾಂಪಲ್ ಒಂದೊಂದಾಗೆ ನಾನು ಹೇಳ್ತಾ ಇದ್ದೀನಿ. ಈ ವಿಷಯಗಳನ್ನ ಮಾತ್ರ ನೀವು ಚೇಂಜ್ ಮಾಡ್ಕೊಳ್ಬೋದು ಅದರಲ್ಲಿ. ಓಕೆ, ಜೆಂಡರ್, ಈಗ ಹೆಣ್ಣು ಮಗು ಇರುತ್ತೆ, ಗಂಡು ಮಗು ಅಂತ ಹಾಕಿರ್ತಾರೆ, ಅಥವಾ ಗಂಡು ಮಗು ಇರುತ್ತೆ, ಹೆಣ್ಣು ಮಗು ಅಂತ ಅಂದ್ಬಿಟ್ಟು ನೀವು ಅಲ್ಲಿ ಸೆಲೆಕ್ಟ್ ಮಾಡುವಾಗ ಹೆಣ್ಣು ಅಥವಾ ಗಂಡು ಅಂದ್ಬಿಟ್ಟು ಸರಿಯಾಗಿ ಮಾಡಿರ್ಬೇಕು. ನಿಮ್ಮ ಮಗು ಹೆಣ್ಣು ಮಗ ಆಗಿದ್ರೆ ಹೆಣ್ಣು ಅಂತಾನೆ ಇರ್ಬೇಕು. ಓಕೆ, ಫಿಮೇಲ್ ಮೇಲ್ ಯಾವ್ದಿದೆ ಅದನ್ನ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ನಾಳೆ ದಿನ ರಿಜೆಕ್ಟ್ ಆದ್ರೆ ಬಹಳ ಕಷ್ಟ ಆಗುತ್ತೆ, ಪಾಪ ನೋವಾಗುತ್ತೆ. ಹಾಗಾಗಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇನ್ನು ಕೆಲವೊಬ್ರು ಏನ್ ಮಾಡಿರ್ತಾರೆ, ರೂರಲ್ ಅನ್ಕೊಂಡು ಹಾಕ್ಬಿಟ್ಟಿರ್ತಾರೆ. ರಿಸರ್ವೇಶನ್ ಜಾಸ್ತಿ ಇರುತ್ತೆ, ನಮ್ಮ ನಾವು ಈಗ ಯೂಟ್ಯೂಬ್ ಅಲ್ಲಿ ಹೇಳ್ತಾ ಇರ್ತೀವಿ ರೂರಲ್ಗೆ ರಿಸರ್ವೇಶನ್ ಜಾಸ್ತಿ ಇರುತ್ತೆ ಹಾಗೆ ಹಾಗೆ ಅನ್ಕೊಂಡ್ ಹೇಳ್ಬಿಟ್ಟಿರ್ತೀವಿ. ಏನೋ ಮಾಡ್ಕೊಂಡು ತಿಳಿಲಾರ್ದೆ ರೂರಲ್ ಅಂತ ಹಾಕ್ಬಿಟ್ಟಿರ್ತೀರಾ. ನಿಮ್ ಮಗು ಅರ್ಬನ್ ಅಲ್ಲಿ ಓದಿರ್ತಾನೆ ಒಂದ್ ವರ್ಷ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಇಲ್ಲ ಸರ್ ನಾಲ್ಕನೇ ಕ್ಲಾಸ್ ಓದಿದ ಮತ್ತೆ ಐದನೇ ಕ್ಲಾಸ್ ನಾ ರೂರಲ್ಲೇ ಹಾಕಿದೀನಿ ಅಂತ ಥಿಂಕ್ ಮಾಡ್ತೀರಾ. ಓಕೆ, ಹಾಗಾಗಲ್ಲ. ಒಂದು ದಿನ ನಿಮ್ ಮಗು ಏನಾದ್ರೂ ಅರ್ಬನ್ ಅಲ್ಲಿ ಓದಿದಾನಂದ್ರೆ ಆ ಮಗು ಹಂಡ್ರೆಡ್ ಪರ್ಸೆಂಟ್ ಅರ್ಬನ್ ಅಂತಾನೆ ಹಾಕ್ಬೇಕಾಗತ್ತೆ. ಓಕೆ, ಸೊ ಇನ್ನು ಕೆಲವೊಂದು ಏನ್ ಮಾಡಿರ್ತಾರೆ, ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿದೆ ನಾನು. ಅಲ್ಲಿ ಏನೋ ಒಂದ್ ತಿದ್ದಬೇಕಲ್ಲ, ಏನೋ ಒಂದ್ ತುಂಬಬೇಕಲ್ಲ ಅಂದ್ಬಿಟ್ಟು ಕೆಲವೊಬ್ರು ಏನ್ ಮಾಡಿರ್ತೀರಾ, ಸುಮ್ನೆ ತುಂಬಿಟ್ಟಿರ್ತೀರಾ. ಓಕೆನಾ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್, ವಿಜುವಲ್ ಅಥವಾ ಸಮಥಿಂಗ್ ಇಯರಿಂಗ್ ಅಂತಂದೇಳಿ ಕೆಲವೊಂದ್ ಏನೋ ಒಂದ್ ತುಂಬಬೇಕಲ್ಲ ಅಂತ ತುಂಬಿಟ್ಟಿರ್ತೀರಾ. ಓಕೆ, ದಯವಿಟ್ಟು ಆ ತಪ್ಪು ಮಾಡಬೇಡಿ. ಆ ತರದ್ ಏನಾದ್ರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಎಸ್ ಅಂತ ಕೊಟ್ಬಿಟ್ಟಿದ್ರೆ ತಪ್ಪಾಗುತ್ತೆ. ರಿಸರ್ವೇಶನ್ ಅಂಡರ್ ಅಲ್ಲಿ ನಿಮಗೆ ಸೀಟ್ ಸಿಗುತ್ತೆ. ನಾಳೆ ದಿನ ಏನಾಗುತ್ತೆ, ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡುವಾಗ ನಿಮ್ಮ ಒಂದು ಅರ್ಜಿ ರಿಜೆಕ್ಟ್ ಮಾಡ್ತಾರೆ. ನಿಮ್ಮ ಮಗು ninety nine percent ninety eight percent ತಗೊಂಡು ಸೆಲೆಕ್ಟ್ ಆಗಿದ್ರು ಕೂಡ ಆನ್ the spot ನಿಮ್ಮ ಒಂದು ಅಪ್ಲಿಕೇಶನ್ ನಿಮ್ಮ ಮಗುವನ್ನ ರಿಜೆಕ್ಟ್ ಮಾಡ್ತಾರೆ. ಹಿಂದೆ ಇರುವಂತವ್ರಿಗೆ ನಿಮಗೆ ಅವಕಾಶ ಕೊಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಸ್ನೇಹಿತರೆ. ಹಾಗಾಗಿ ನೋಡ್ಕೊಳ್ಳಿ. ನೋಡ್ಕೊಂಡು ಇಲ್ಲ ಅಂದ್ರೆ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಯಾರಾದ್ರೂ ಪಕ್ಕದಲ್ಲಿ ಎಜುಕೇಟೆಡ್ ಇರ್ತಾರೆ, ಸೊ ಅಂತವ್ರಿಗಾದ್ರೂ ತೋರಿಸ್ಬಿಟ್ಟು ಇದನ್ನ ಸರಿ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಓಕೆ, ಅದೇ ರೀತಿಯಾಗಿ ಪರೀಕ್ಷಾ ಮಾಧ್ಯಮ ನೋಡಿ, ಇಷ್ಟು ಎಷ್ಟೋ ಜನ ಪೇರೆಂಟ್ಸ್ ಇರುತ್ತೆ, ನಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಿದ್ದಾರೆ ಸರ್, ಎಲ್ಲ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ನಾನು ಎಷ್ಟೋ ಮಕ್ಕಳನ್ನ ನೋಡಿದೀನಿ ಸ್ನೇಹಿತರೆ. ಹಾಗಾಗಿ ಕಂಫರ್ಟೇಬಲ್, ನಿಮ್ಮ ಮಗು ಯಾವ ಭಾಷೆಯಲ್ಲಿ ಅರ್ಥ ಮಾಡ್ಕೊಳ್ಳುತ್ತೆ ಸರಿಯಾಗಿ. ಇಲ್ಲಿ ವಿದ್ಯೆ ಅನ್ನೋದು ಅಥವಾ ಬುದ್ಧಿವಂತಿಕೆ ಹೆಚ್ಚಲ್ಲ, ನಿಮ್ಮ ಮಕ್ಕಳು ಯಾವ ಭಾಷೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೆ. ಇನ್ನೊಂದು ಸಾರಿ ವಿಚಾರ ಮಾಡಿ. ಎರಡು ದಿನ ಅವಕಾಶ ಕೊಟ್ಟಿದ್ದಾರೆ. ಓಕೆ, ಆ ಡೇಟ್ಗಳನ್ನ ನಾನು ತಿಳಿಸ್ತೀನಿ ಮುಂದಿನ ಭಾಗದಲ್ಲಿ. ಹಾಗಾಗಿ ಯಾವ ಭಾಷೆಯಲ್ಲಿ ಸರಿಯಾಗಿ ಬರೀತಾನೆ, ಸೊ ಮೆಂಟಲ್ ಎಬಿಲಿಟಿ ಮತ್ತೆ ನಿಮಗೆ ಪ್ಯಾಸೇಜ್ ಮಾಡುವಾಗ ಕನ್ನಡದಲ್ಲಿ ಮಾಡಿದ್ರೆ ಬಹಳಷ್ಟು ಸಿಂಪಲ್ ಆಗಿರುತ್ತೆ. ಇಂಗ್ಲಿಷ್ ಮೀಡಿಯಂ ಅಂತ ಹಾಕ್ತೀರಾ, ಅದಾದ್ಮೇಲೆ ಇಂಗ್ಲಿಷ್ ಅಲ್ಲಿ ಪ್ಯಾಸೇಜ್ ಬರುತ್ತೆ, ನಿಮ್ಮ ಮಕ್ಕಳಿಗೆ ಕಷ್ಟ ಆಗತ್ತೆ. ಒಂದು ಕ್ವಶನ್ ರಾಂಗ್ ಆದ್ರೂ ಕೂಡ ನಿಮ್ಮ ಸೆಲೆಕ್ಷನ್ ಅನ್ನೋದು ರೆಡ್ಯೂಸ್ ಆಗ್ತಾ ಹೋಗುತ್ತೆ.
ಓಕೆ, ಇನ್ನೊಂದು ಸಾರಿ ವಿಚಾರ ಮಾಡಿ. ಓಕೆ, ಸೊ ಹಾಗಾಗಿ ಈ ಮಾಧ್ಯಮವನ್ನ ಬೇಕಂದ್ರೆ ನೀವು ಚೇಂಜ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ರಿಸರ್ವೇಶನ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. S C, S T, O B C, general merit. ಕೆಲವೊಂದು ಜನ ಏನ್ ಮಾಡ್ತಾರೆ, ಲೈಕ್ ಲಿಂಗಾಯತ್ ಅಂತ ನಾನು ಹೇಳ್ತಾ ಇದ್ದೆ ಲಾಸ್ಟ್ ವಿಡಿಯೋ, ಸಾಕಷ್ಟು ವಿಡಿಯೋದಲ್ಲಿ ಹೇಳಿದೀನಿ. ಲಿಂಗಾಯತ್ ಒ ಬಿ ಸಿ ಇದೆ ಸರ್ ನಮ್ದು ಅಂದ್ಬಿಟ್ಟು ಒ ಬಿ ಸಿ ಹಾಕ್ಸ್ಬಿಟ್ಟಿರ್ತೀರ. ಓಕೆ, ನಿಮ್ಮ ಸೆಂಟ್ರಲ್ ಗೆಜೆಟ್ ಲಿಸ್ಟ್ ಅಲ್ಲಿ ನೋಡೋದಾದ್ರೆ ನಿಮ್ಮದು ಜನರಲ್ ಮೆರಿಟ್ ಅಲ್ಲಿ ಬರುತ್ತೆ. ಹಾಗಾಗಿ ದಯವಿಟ್ಟು ಸ್ನೇಹಿತರೆ ಈ ಒಂದು ವಿಷಯನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಬೇಕಂದ್ರೆ ಇನ್ನೂ ನಿಮಗೆ ಗೊತ್ತಿರೋರು ಯಾರಾದ್ರೂ ಇದ್ರೆ ಅವ್ರ ಹತ್ರ ಕನ್ಸಲ್ಟ್ ಮಾಡಿ, ಮಾತಾಡಿ ಸರಿಯಾಗಿ, ಸರ್ ನಮ್ಮ ಒಂದು ಕ್ಯಾಟಗರಿ ಯಾವ್ದ್ರಲ್ಲಿ ಬರುತ್ತೆ ಅಂತಂದೇಳಿ. Okay, so O B C ಹಾಕಿ ತಪ್ಪು ಮಾಡಿರ್ತೀರಾ, ಹಾಗಾಗಿ ಆ ತರದ್ ಹಾಕ್ಬೇಡಿ, ಜನರಲ್ ಮೆರಿಟ್ ಅಂತ ಚೇಂಜ್ ಮಾಡ್ಕೊಳ್ಳಿ. ಓಕೆ, ಒ ಬಿ ಸಿ ಇದ್ರೆ ಫೈನ್, ನನ್ಗೆ ಅದು ಯಾವುದೇ ಅಭ್ಯಂತರ ಇಲ್ಲ. ನಿಮಗೆ ಮಾಹಿತಿಯನ್ನು ತಿಳಿಸ್ಲಿಕ್ಕೆ ನಾನು ಹೇಳ್ತಾ ಇರೋದು. ಎಸ್ ಸಿ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಎಸ್ ಸಿ ಹಾಕಿ, S T, O B C, general merit ಇದನ್ನ ಸರಿಯಾಗಿ ಹಾಕೊಳ್ಳಿ. ಇದು ವೆರಿ ಇಂಪಾರ್ಟೆಂಟ್. ನಾಳೆ ದಿನ ನಿಮ್ಮ ಮಗು ಎಸ್ ಸಿ ಕೋಟಾದಲ್ಲಿ ಅಥವಾ ಎಸ್ ಟಿ ಕೋಟಾದಲ್ಲಿ ನಿಮ್ಮ ಮಗು ಸೆಲೆಕ್ಟ್ ಆಗುತ್ತೆ, ಬಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಟೈಮ್ ಅಲ್ಲಿ ನೀವು ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಬಹಳಷ್ಟು ಕಷ್ಟ ಆಗುತ್ತೆ ಸ್ನೇಹಿತರೆ. ಓಕೆ, ಯಾಕಂದ್ರೆ ನಿಮ್ಮ ಮಗು ಕಷ್ಟಪಟ್ಟು ಓದಿ ಒಳ್ಳೆ ಮಾರ್ಕ್ಸ್ ತಗೊಂಡಿರ್ತಾನೆ, ಸೆಲೆಕ್ಷನ್ ಆಗಲ್ಲ. ಸೊ ಹಾಗಾಗಿ ವೆರಿ ಇಂಪಾರ್ಟೆಂಟ್, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಅದಾದ್ಮೇಲೆ ಸರ್ ಏ ಯಾವ ದಿನ ಅಂತಂದ್ಬಿಟ್ಟು, ಸೊ ಇವತ್ತು ಏಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾನು ವಿಡಿಯೋ ಮಾಡ್ತಾ ಇರೋದು. ಸೊ ನಾಳೆ ದಿನ ಅಂದ್ರೆ ಎಂಟು ಮತ್ತೆ ನಾಡಿದ್ದು ಒಂಬತ್ತನೇ ತಾರೀಕು ಅಕ್ಟೋಬರ್, ಎರಡು ದಿನ ನಿಮಗೆ ಕರೆಕ್ಷನ್ ವಿಂಡೋ ಓಪನ್ ಮಾಡ್ತಾರೆ. ಓಕೆ, ನೀವು ಎಲ್ಲಿ ಅಪ್ಲಿಕೇಶನ್ ಸಲ್ಲಿಸಿದ್ರಿ ಅದೇ ಸೆಂಟರ್ಗೆ ಹೋಗಿ, ಅಥವಾ ನೀವೇ ಅಪ್ಲೈ ಮಾಡಿದ್ರೆ ಯಾವ ಪೋರ್ಟಲ್ ಮುಖಾಂತರ ಅಪ್ಲೈ ಮಾಡಿದ್ರಿ ಅದೇ ಪೋರ್ಟಲ್ಗೆ ಹೋಗಿ ಅಲ್ಲಿ ಎರಡು ದಿನಗಳ ಕಾಲ ನಿಮಗೆ ಅವಕಾಶ ಕೊಟ್ಟಿರ್ತಾರೆ, ಅದನ್ನ ತಿದ್ದುಪಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಮಿಕ್ಕಿರೋದು ಬೇರೆ ಕೆಲವೊಂದೆಲ್ಲ ಮೈನರ್ ಬಂದಿರುತ್ತೆ. ಓಕೆ, ಅಂತವೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬೇಸ್ಡ್ ಆನ್ ಸೆಲೆಕ್ಷನ್ ಮೇಲೆ ನಿಮ್ಮ ಮಗು ಆಗುವಂತದ್ದು ಇವಿಷ್ಟು ಪಾಯಿಂಟ್ಸ್ ಬಹಳಷ್ಟು ಇಂಪಾರ್ಟೆಂಟ್. ಓಕೆ, ಸೊ ಹಾಗಾಗಿ ಇವಿಷ್ಟು ಪಾಯಿಂಟ್ಸ್ ನ ನೀವು ತಿದ್ದುಪಡಿ ಮಾಡ್ಕೊಳ್ಳಿ. ಓಕೆ, ಸೊ ದಯವಿಟ್ಟು ನಾಳೆನೆ ನೀವು ಹೋಗಿ ನಾಡಿದ್ ಮಾಡಿಸ್ತೀನಿ ಅಂತ ಕುತ್ಕೊಂಡ್ರೆ ಸರ್ವರ್ ಇಶ್ಯೂಸ್ ಬರ್ಬೋದು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೆ ನಾಳೆನೆ ಟ್ರೈ ಮಾಡಿ. ಇನ್ ಕೇಸ್ ಆಗಿಲ್ಲ ಅಂದ್ರೆ ನಾಡಿದ್ದು ನೀವು ಟ್ರೈ ಮಾಡ್ಬೋದು. ಓಕೆ, ಬಟ್ ಕಂಪಲ್ಸರಿಯಾಗಿ ಚೇಂಜ್ ಓವರ್ ಮಾಡ್ಕೊಳ್ಳಿ. ಇನ್ನೂ ಅಪ್ಲಿಕೇಶನ್ಸ್ ಬೇಕಂದ್ರೆ ಒಂದ್ ಸರಿ ಬಿಟ್ಟು ಎರಡ್ ಸರಿ ನೋಡಿ, ಎಲ್ಲಾದ್ರೂ ಮಿಸ್ಟೇಕ್ ಆಗಿದೆಯಾ ಇಲ್ಲ ಅಂತ ನಾನು ಹೇಳಿರುವಂತ ಪಾಯಿಂಟ್ಸ್ ಮೇಲೆ. ಓಕೆ, ಹಂಡ್ರೆಡ್ ಪರ್ಸೆಂಟ್ ಹಂಗ್ ಅದೇ ರೀತಿಯಾಗಿ thank you. So ಈ ಒಂದು ವಿಷಯವನ್ನ ನೋಡಿದ್ದಕ್ಕಾಗಿ. ಅದೇ ರೀತಿಯಾಗಿ ನಮ್ಮ ಒಂದು Siri Coaching Classes ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಶೇರ್ ಮಾಡಿ. ಎಷ್ಟೋ ವಿಷಯಗಳು ಎಷ್ಟೋ ಜನರಿಗೆ ಗೊತ್ತಿರಲ್ಲ ಪಾಪ, ಸೊ ಹಾಗಾಗಿ ನಿಮಗೆ ಗೊತ್ತಿರೋರು ಇದ್ರೆ ಶೇರ್ ಮಾಡಿ. ಓಕೆ, ಸೊ ಲೈಕ್ ಮಾಡ್ಕೊಳ್ಳಿ ವಿಡಿಯೋಸ್ನ, ನಮ್ಮ ಒಂದು ಕಂಟೆಂಟ್ ಇಷ್ಟ ಆಗಿದ್ರೆ. So thank you so much. ಅದೇ ರೀತಿಯಾಗಿ ನಾನು ಹೇಳಿದೆ ಮೊದಲೇ ವಿಡಿಯೋ ಮಾಡುವಾಗ, ಕೊಪ್ಪಳ ಲೋಕಲಲ್ಲಿ ಯಾರಾದರೂ ಇದ್ರೆ, ಸೊ ಸರ್ ನಮ್ಮ ಮಗುವಿಗೆ ತರಬೇತಿ ಅವಶ್ಯಕತೆ ಇದೆ ಅಂದ್ರೆ, ಸೊ ನಮ್ಮ ಒಂದು ನಂಬರ್ಗೆ ಕಾಂಟ್ರಾ ಇದ್ರಲ್ಲಿ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಸೊ ನೋಡಿಕೊಂಡು ಕಾಂಟ್ಯಾಕ್ಟ್ ಮಾಡಿ. Okay, so thank you, thank you so much.